ಹಳ್ಯಾಳ್ ಗ್ರಾಮದ ಕೋಳಿ ಓಣಿಯಲ್ಲಿ ಹುಲಗ್ಬಾಳ್ ರಸ್ತೆಯವರೆಗೆ ಸುಮಾರು 15 ವರ್ಷಗಳಿಂದಲೂ ರಸ್ತೆನೇ ಮಾಡಿಲ್ಲ. ಕಣ್ಣಿದ್ದು ಕುರುಡರಂತೆ ವರ್ತನೆ ತೋರ್ತಾ ಇದ್ದಾರೆ. ಗ್ರಾಮ ಸುವ್ಯವಸ್ಥೆ ಕಾಪಾಡಬೇಕಾದ ಅಭಿವೃದ್ಧಿ ಅಧಿಕಾರಿಗಳು ಜಾನ ಮೌನರಂತೆ ವರ್ತಿಸುತ್ತಿರೋದು ಆದ್ರೂ ಯಾಕೆ? ಭಯಾನಕ ಡೆಂಗ್ಯೂ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಸರ್ಕಾರ ಈ ರೋಗದಿಂದ ಮುಕ್ತ ಹೊಂದಲು ಹಲವು ಪ್ರಯತ್ನ ಮತ್ತು ಅಧಿಕಾರಿಗಳ ಜೊತೆ ಮುನ್ನೆಚ್ಚರಿಕೆ ಸಭೆ ಕೂಡ ನಡೆಸ್ತಾ ಇದ್ದಾರೆ. ಆದರೆ ಹಳ್ಳಿಯಾಳ್ ಗ್ರಾಮದಲ್ಲಿ ಜನರ ಯೋಗಕ್ಷೇಮ ಮರೆತು ಬೇಜವಾಬ್ದಾರಿತನದಿಂದ ಕೆಲಸ ಮಾಡುತ್ತಿದ್ದಾರೆ. ಗಾಂಧೀಜಿಯವರ ಕನಸಿನಂತೆ ರಾಮರಾಜ್ಯವಾಗಬೇಕಾದ್ರೆ ಹಳ್ಳಿಗಳು ಮೊದಲು ಅಭಿವೃದ್ಧಿಯಾಗಬೇಕು. ಆ ಭಾಗ್ಯ ಇಂತಹ ಅಧಿಕಾರಿಗಳಿಂದ ಸಾಧ್ಯವಿಲ್ಲ. ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಸದಸ್ಯರು ಆರಿಸೇ ಬಂದಿರೋದಾದ್ರೂ ಯಾಕೆ? ಗ್ರಾಮದಲ್ಲಿ ಹಲವಾರು ಸಮಸ್ಯೆಗಳಿದ್ರೂ ತಮ್ಮ ಮೋಜು ಮಸ್ತಿಯಲ್ಲಿದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಹಲವು ಆಸೆ ಆಮಿಷ ಒಡ್ಡಿ ಜನರಿಂದ ಮತ ಪಡೆದು ಈಗ ಅಭಿವೃದ್ಧಿ ಮರೆತು ಬಲು ಗತ್ತಿನಲ್ಲಿದ್ದಾರೆ. ಇಂತಹ ಪ್ರತಿನಿಧಿಗಳು ನಮಗೆ ಬೇಕಾ ಎಂದಾಗ ಸಾರ್ವಜನಿಕರು ತಮ್ಮ ಅಳಲನ್ನ ಮಾಧ್ಯಮದ ಮುಂದೆ ತೋಡಿಕೊಂಡ್ರು. ನೀವಾದರೂ ಅಧಿಕಾರಿಗಳ ಕಣ್ಣನ್ನ ತೆರೆಸಿ. ಹಲವು ಬಾರಿ ಹೇಳಿದ್ರೂ ಪ್ರಯೋಜನ ಇಲ್ಲ. ಪಂಚಾಯಿತಿಯವರು ಲಂಚಕ್ಕೆ ಮುಗಿಬಿದ್ದಿದ್ದಾರೆ. ಇನ್ನು ಪಂಚಾಯಿತಿಗೆ ಬೀಗ ಜಡಿಯುವುದೊಂದೇ ಬಾಕಿ ಎಂದು ನರಸವ್ವ ಕೋಳಿ ಆಕ್ರೋಶವನ್ನ ಹೊರಹಾಕಿದ್ರು.
ನಾವು ಹಾಯ್ಲಕ್ಕ ಹಾದಿಲ್ರಿ, ಕಾಲು ಹೋಗಿ ನಾವು ಕೂತದೀವು. ಇದ್ರಾಗ ಒಟ್ಟ ನಮ್ಮ ಬರ್ಲಾಕ ಪೋಷಣೆ ಬಂದ್ ಮಾಡ್ತಾನೆ ಅಂದ್ರೆ ಹೆಂಗೆ ಮಾಡ್ರಿ?
ಇಲ್ಲ, ಪಂಚಾಯತಿ ಕೀಲೆ.
ಮಾಡ್ಲಿಕ್ಕೆ ನೀವು ಏನೈತೆ ನೋಡು, ನಾವು ಬಂದು ಪಂಚಾಯತಿ ಕೀಲಿ ಹಾಕೋ ಅಂತದ್ ನಮ್ಮ ಮತ್ತೆಕ ಕರ್ತವ್ಯ ಐತಿ. ಇಲ್ಲಿ ಮುಂದೆ ಮುಂದೆ ತಿಳಿಸ್ತೀವಿ. ಬರ್ತಾನಂದ್ರೆ ಬರ್ರಿ, ವಾಲ್ಯಾದ್ರ ಇಲ್ಲಿಗೆ ಬಂದು ನೋಡ್ರಿ.
ಇಲ್ಲ ಇಲ್ಲ. ಹಾ.
ಯಾಕಂದ್ರೆ ಪಂಚಾಯತಿ ಅಂತರ ಐತಿ, ನೀವು ಅಂತರ ಕುಂಡಿರ್ತೀರಿ. ನಮಗೆಲ್ಲ ಕಾಲು ಹೋಗ್ಯಾವ ಮನ್ಯಾಗ ಕುತ್ಕೊಂಡ.
ನಾವ್ ಏನ್ ಮಾಡೋಣ ಇಲ್ಲಿ?
ಹೆಂಗೆ ಹಾಯ್ದು ಇದಕ್ಕೆ ಯಾರು ಆಯ್ತನ್ರಿ? ಹೊಡ್ಸ್ ಹಾಕೋತ್ ಓಡಾಡಿ ಬಂದು ಬಂದು ಕುಂಡಿರ್ತೀರಿ. ದೊಂದ್ ದೊಂದ್ ರೂಪಾಯಿ ಮುಚ್ಚಿ ಕೈಯಾಗ ಕೊಡುದು, ಇದನ್ನು ಮುಚ್ಚ ಮಾಡಿ ಹೋಗಿ ಬರ್ಲೆ.
ನಿಮ್ಮ ಮಂದಿ ಹೇಳ್ಬೇಡ್ರಿ ಅಂತ
ಹಾ,
ಮತ್ತೊಬ್ರು ಮಾತಾಡ್, ಕಮಲಕ್ಕ
ಹೇಳ್ತಾರ ಅವ್ರ.
ಯಾನ್
ಮಾತಾಡ್ನೆ.
ಒಬ್ರು ಕೊಡ್ತಾರು, ಒಬ್ರು ಬಿಡ್ತಾರು.
ಹೇಳಬೇಡ ಬಿಡಬೇಡ, ಇದನ್ನ ಏನ್ ಮಾಡಾಕತ್ತೀರಿ? ಒಳಗೆ ಲಂಚ ತಿಂತಿಂದಿ, ಲಂಚಕ್ಕೆ ನಾವು ಗಪ್ ಇರುದಿಲ್ರಿ ನಾ.
ಮಾತಾಡ್ ಕಮಲಕ್ಕ ನೇತ.
ಏ, ಅವರು ಮಾತಾಡಿ.
ಏನ್ ಮಾತಾಡಕ್
ಅಲ್ಲ,
ಅವ್ರ ಯಾಕೆ ಮಾತಾಡ್ಲಕ್ಕ?
ಹೆಂಗ? ಏನ್ ಹಾಯ್ಲಕ್ಕಾರ ಬೇಕೋ ಬೇಡ?
ಹ್ಯಾಂಗೆಲ್ಲ ಮಾತಾಡುದಿಲ್ಲ ಸಂಬಂಧ ಐತ್ರಿ.
ಕಲ್ಲಿಟ್ರು ಬರ್ದಿಲ್ಲ, ಕಾಲಿಟ್ರು ಬರ್ದಿಲ್ಲ, ಒಟ್ಟ ಬಂದಿಲ್ಲವನ ಈ ಕಡೆ.
ಏ, ನಾವು
ನೀಗ್ತತಿಲ್ಲ ಕೇಳು, ನೀಗ್ತತಿಲ್ಲ ಕೇಳು.
ಹಾ, ನೀ ಇಲ್ಲಕ್ಕ ನಾವು ಬಂದ್ ಪಂಚಾಯತ್ ಕಿರಿ ಹಾಕ್ತು ಮ್ಯಾಗ
ನೀಗ್ತೈತನ್ರಿ. ಹಾಂ,
ಹಾ.
ತಿಳಿಸ್ತೀವಿ. ಯಾವ ಇದ್ದಾವ ಎದ್ದು ಬರ್ಬೇಕು ನೋಡಲ್ಲಿ.
ಹಂಗೆ ಮಾಡ್ರಿ, ಇಲ್ಲಾರ ಬಿಟ್ಟು ಬಿಡ್ರಿ.
ಹಾ.
15 ವರ್ಷ ಆತತ್ ಹೇಳ.
ಯಾಕ ಬಂದ್ ಗಾಲಿ ಕುರ್ಚಿ ಮ್ಯಾಗ ಕುಂಡಿರ್ತೀರಿ ನೀವು?
ಊರಾಗ ಇರುದು ಅದಕ್ಕೆ.
ಅದಾರಿ ಇವ್ರು, ಇದಕ್ಕ ಅದಾರಿ ಅವ್ರು.
ಊರಾಗ ಎಲ್ಲಾರನು ಆರಿಸ್ತಾರೋದು ಅನ್ನಕ ಅನ್ನೋದು.
ತಮ್ಮ ಮನೆ ಬೆಚ್ಚ ಮಾಡ್ಕೊಳಕ ಅದಾರು, ಇಲ್ಲಿ ಹಚ್ಚಾರ ನಮ್ಮನ್ನ.
ನಾವು ಬಡ್ರ, ನಾವು ಕೇಳಕ್ಕೆ ಬರಂಗಿಲ್ಲ.
ಹಾ, ಹೆಂಗ ಹಾಯ್ದಿಲ್ಲಿ ಹಾಯ್ದ ಅಲ್ಲಿ ಒಟ್ಟ ಯಾರು
ನಾವು ಬಡ್ರ ಹೋಗಿ ಹೋಗಿ ಇದನ್ನ ಮಾಡೋಣ.
ಅದ ಎಷ್ಟ್ ಕೇಶಂದ ನಾ
ಇಲ್ಲ.
ಹಾಂ.
ಮಂದಿ ಊರಾಗ ಹೆಂಗ ಮಂದಿ ಇಲ್ಲಿ ಹೆಂಗ್ ಮಾಡ್ತಾರ, ಇಲ್ಲಿ ಏನ್ ಮಾಡ್ತಾರ ಇವ್ರ?
ಯಾವ್ದ್ರ ಒಂದು ಅನ್ಕೋತ ನಿಂದಿರ್ತಾನು.
ಮಣ್ಣು ಮಾಡಾಕತ್ತಾರು ಒಳಗ್ ಕೂತ.
ನಮ್ಮ.
ನಿಮಗೆ ನಿಗಲಿಲ್ಲ ಅಂದರೆ ಅಧಿಕಾರದಿಂದ ಕೆಳಗೆ ಇಳಿಸ್ತೀರಿ, ಮೇಲಾಧಿಕಾರಿಗಳಿಗೆ ತಿಳಿಸಿ ಹೇಗೆ ಮಾಡಿಕೊಳ್ತಾರೋ ನಮಗೆ ಗೊತ್ತು, ನಿಮ್ಮ ಮಕ್ಕಳು ಇಲ್ಲಿ ಹಾಯುತ್ತಿದ್ದರೆ ಗೊತ್ತಾಗ್ತಿತ್ತು ಎಂದು ಕರೆಪ್ಪ ಮಗದುಂ ಅವರು ಹೇಳಿದರು. ವರದಿ ಶಿವರಾಜ್ ಭಜಂತ್ರಿ, AT NEWS Athani. ಸಂಪಾದಕರು Mahendra S Rajangale, AT NEWS Athani.
ಏನು ಸಮಸ್ಯೆ ರೀ?
ನೋಡ್ರಿ ಸರ, ನಮ್ಗೆ ಪಂಚಾಯತಿ ರಸ್ತೆ ಒಳಗೆ ಇಲ್ಲೆಲ್ಲ ಗಲೀಜು ಭಾಳ ಆಗೈತೆ ರೀ. ಶಾಲಿ ಹುಡುಗರಿಗೆ ಹೋಗ್ಲಾಕ ಬರ್ಲಾಕ ಅನುಕೂಲ ಇಲ್ಲ ರೀ. ದಾಸ ಸೊಳ್ಳೆ ಹುಡುಗರಿಗೆ ಆರಾಮ್ ತಪ್ಪಲ ಐತ್ರಿ. ಯಾರು ಕೇರ್ ತಗೋರ್ರಿ. ಮತ್ತು ಪಂಚಾಯತಿ PDO ಸಾಹೇಬ್ರಿಗೆ ಹೇಳಿದ್ವಿ ರೀ, ಎಲ್ಲ ಅಧ್ಯಕ್ಷರಿಗೂ ಹೇಳಿದ್ವಿ ರೀ. ಯಾರೂ ಅವ್ರು ನಮಗೆ ಅನುಕೂಲ ಮಾಡಿ ಕೊಡುವಾರ್ರಿ. ಸ್ವಲ್ಪ ಅದನ್ನು ಏನಾರ ವ್ಯವಸ್ಥೆ ಮಾಡಿ ಕೊಡ್ರಿ ಅಂತಂದು ಕೇಳ್ಕೊತೀವಿ ರೀ ನಿಮಗೆ.
ಹೋಗಂತ್ಲೆ ಏನು ಹೇಳ್ತಾರೆ ನಿಮಗೆ?
ಮಾಡ್ತೀವಿ ರೀ, ಮಾಡ್ತೀವಿ ರೀ ಅಂತಾರೆ ರೀ.
ಎಲ್ಲರೂ ಮಾಡ್ತೀವಿ ಅಂತ ಹೇಳಿ ಹೋಗ್ಯಾರಲ್ಲ, ಯಾರು ಬರೋವರ್ರಿ,
ಮತ್ತು
ಮಾಡಂಗಿಲ್ಲ ಅಂತ ಯಾರು ಹೇಳಂಗಿಲ್ಲ, ಮಾಡ್ತಾನಂತ
ಯಾರು ಕೇರ್ ತಗೋರ ಅವ್ರು.
ಒಂದು ಸಲ ಬಂದು ನೋಡ್ಕೊಂಡು ಹೋಗ್ಯಾರ ರೀ, ಮತ್ತೊಮ್ಮೆ ಯಾರು ಬರ್ವಾರ್ರಿ.
ಹೇಳ್ತಾರೆ.
ಮತ್ತು ಈ ಥರ ರಸ್ತೆ ಆಗೈತೆ ರೀ, ಹೆಂಗೆ ಇರುದು ರೀ, ಹೋಗುದು ಬರುದು ಅನುಕೂಲ ತಪ್ಪೈತೆ ರೀ.
ಆರಾಮ್.
ಈಗ ನಮಗೂ ಆರಾಮಿಲ್ಲ ರೀ, ಈಗ 4-5 ದಿವಸ ಆತು ರೀ.
ಈ ಆರಾಮ್ ತಪ್ಪಾಯ್ತು ರೀ.
ಹ್ಞೂ ರೀ, ಆರಾಮಿಲ್ಲ ರೀ ಈಗ.
ಹಾಂ, ಆರಾಮ್.
ನೀವು
ಬರ್ರಿ ನೀವು ಸಾಲ್ಯಾರ ಮುಂದೆ ಬರ್ರಿ, ಕಡೆ ಬರ್ರಿ ಕಡೆ.
ಸಮಸ್ಯೆ ರೀ?
ಏನು ಸಮಸ್ಯೆ? ನಮ್ಮ ಓಣ್ಯಾಗ ಇಲ್ಲಿ ಹಾದಿ ಇಲ್ರಿ, ನೆಟ್ಟಗೆ ಹೋಗ್ಲಾಕ ಬರಂಗಿಲ್ಲ, ಬರ್ಲಾಕ ಬರಂಗಿಲ್ಲ, ದಂಧೆಗೆ ಗಿರಾಕಿ ಬರಂಗಿಲ್ಲ ರೀ, ಹಾದಿ ಇಲ್ಲ ನಮ್ಮ ಓಣಿಗೆ ಬರ್ಲಾಕತ್ತಾರು.
ಹ್ಞೂ.
ಮತ್ತು ನಮಗೆಲ್ಲ ಥರ ನಮ್ಮ ಸಣ್ಣ ಸಣ್ಣ ಮಕ್ಳು ಅದಾವೆ ರೀ, ಕೊಳಚಿ ಎಲ್ಲ ಹೊಲಸೈತ್ರಿ. ಇಲ್ಲಿ ಹ್ಯಾಂಗ್ರಿ ಹಾಯುದು, ಮಕ್ಳ ತೊಗೊಂಡು ಹ್ಯಾಂಗಾರ ನಿಂದ್ರುದ್ರಿ ಇಲ್ಲಿ? ಹೇಳೋಣ ಹಾಕ್ತೀವಿ, ಓಟ್ ಹಾಕ್ತಾರೆ ರೀ, ಮಾಡ್ತೀವಿ ಅಂತಾರೆ, ಹಿಂದಾಗಡ್ಸಿ ಮಾಡಿ ಹೋಗಂಗಿಲ್ಲ ರೀ ಅವ್ರು. ಹ್ಞೂ ಅಂದು ಹೋಗ್ತಾರು, ಒಮ್ಮೆ ಬಂದು ಮಾಡ್ತೀವಿ ಮಾಡ್ತೀವಿ ಅಂತಾರು, ಯಾರೂ ದಾದ್ ತಗೋವಾರ್ರಿ. 5-6 ವರ್ಷ, 10-15 ವರ್ಷ ಆತ್ರಿ ಇದನ್ನ ಹೇಳ್ತಾರೆ ನಮ್ಗೆ,
ಹಾಂ.
ಹೆಚ್ಚು ಹೆಚ್ಚು ಆತು.
ಹೆಚ್ಚಾತು ಒಟ್ಟು.
ಇದು ಎಷ್ಟು ವರ್ಷ ತಾಗಿಲ್ಲ ರಸ್ತೆ ರೀ?
ಇದು ರಸ್ತೆ 15 ವರ್ಷ ಆಗಿ ಹೋಗಿತ್ತು ರೀ. ನಾವು ಬಂದು 20 ವರ್ಷ ಆತು ಕರಿ, ಒಂದು ದಿನ ಹಾದಿ ಇಲ್ರಿ ಇಲ್ಲಿ ನೆಟ್ಟಗೆ ನಮ್ಗೆ ಹೋಗ್ಲಾಕ ಬರ್ಲಾಕ.
ಹಾಂ.
ಮಾಡ್ತಿರತ್ತಾರೆ ಮತ್ತು ಯಾರೂ ಮಾಡೋದಿಲ್ಲ ಬಿಡುದಿಲ್ಲ.
ಹ್ಞೂ ಬಂದಾರ ಒಂದು 15 ವರ್ಷ ಆತ್ರಿ. ಒಟ್ಟು ಹಾಕಿ ಓಟ್ ತಗೋತಾರೆ, ಹೋಗ್ತಾರು, ನಾವು ಮಾಡ್ತೀವಿ ನೀ ಮಾಡ್ತೀವಿ ಅಂತಾರು. ಓಣ್ಯಾನ ಅವ್ರು ಸ್ವಲ್ಪ ದಮಾನಿಕೆ ಕೊಟ್ಟು ಯಾವ ಒಬ್ರು ಮುಂದಾಗಿ ಹಾದಿ ಮಾಡುವಲ್ರಿ.
ನೀವು ಹೇಳಿದಿರಿ, ಪಂಚಾಯತ್ ಸದಸ್ಯರು ಹೇಳಿರಿ?
ಹಾಂ, ಹೇಳಿದೀವಿ ರೀ, ಹೇಳಿದೀವಿ.
ಹಾಂ ರೀ. ಏನು ಅಂತಾರೆ ರೀ ಅವರು?
ಹ್ಞೂ ಅತ್ತಾರು, ಮಾಡ್ತೀವಿ ರೀ, ಗಪ್ರಿ ಕಾಕು ಬರ್ತೀವಿ ರೀ, ಹಂಗೇನು ಮಾಡಬೇಡ್ರಿ, ಮಾಡ್ತೀವಿ ರೀ ಅತ್ತಾರ ಅವ್ರು.
ಹಾಂ. ಹಾಂ.
ಈಗ ಮ್ಯಾನ್ DC ಬಂದು ತಿರುಗಿ ಹೋಗೈತ್ರಿ.
ಹಾಂ,
ಈ ಕಡೆದು ಆ ಕಡೆದು ಇದು ಮಾಡಿದ್ರು ನಮ್ಮ ಕಡೆದ.
ಬಂದಾಗ ಒಮ್ಮೆ ಪೈಪ್ ಲೈನ್ ಹೊಡಿತಾರ್ರಿ, ಅದು ರಿಪೇರಿ ಮಾಡೋದೈತ್ರಿ, ಕೊಳಚಿರಿ ಒಂದು ಹನಿ ನೀರು ಹೋಗ್ಲಾಕ ಸುಧಾ ಅನು ಇಲ್ರಿ.
ಹ್ಞೂ.
ನಾವು ಸಂತ ಗಟಾರ ಸುಧಾ ಮಾಡ್ಕೊಂಡ್ರು ಸುಧಾ ಆ ಸುಧಾ ಪೈಪ್ 5-6 ಸರ ಹೊಡೆದ್ರಿ ನಮ್ಗೆ. ಒಬ್ರದಾದ್ ಮಾಡಂಗಿಲ್ರಿ.